ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲರೂ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂದ್ಕೊಳ್ತೀನಿ. ಸಂಕ್ರಾಂತಿ ಹಬ್ಬ ಮುಗಿದು ವಾಪಸ್ ಬಂದ ಮೇಲೆ ನಮ್ಮಮ್ಮ ನನಗೋಸ್ಕರ ಏನೇನು ಕಳಿಸಿದ್ರು ಅವೆಲ್ಲ ತೋರಿಸ್ತಿದ್ದೀನಿ ಇಲ್ಲಿ. ಅವಲಕ್ಕಿ ಚುಡುವ ಮಾಡಿದ್ಲು, ಶೇಂಗಾ ಹೋಳ್ಗೆ, ಚಕ್ಲಿ. ಶೇಂಗಾ ಹೋಳ್ಗೆ ಅಂತೂ ನಮ್ಗೆ ತುಂಬ ಇಷ್ಟ. ಇಲ್ಲಿ ನೋಡಿರಿ, ಕಟಿ ರೊಟ್ಟಿ, ಸಜ್ಜಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ ಇದಾವೆ ಇಲ್ಲಿ. ಖಡಕ್ಕಾಗಿ ಬಡಿಸ್ಕೊಂಡು ಬರ್ತೀನಿ. ಮಮ್ಮಿ ಖಡಕ್ಕಾಗಿ ಬಡ್ದು ಕೊಟ್ಟು ಕಳಿಸ್ತಾಳೆ. ಇದು ಶೇಂಗಾ ಹಿಂಡಿ ಬಂತು. ಶೇಂಗಾ ಹಿಂಡಿ ನಾವು ರೊಟ್ಟಿ ಜೊತೆ ಉಣ್ತೀವಿ. ಇದು ಅಗಸಿ ಹಿಂಡಿ, ಇದನ್ನು ಒಳ್ಳೇದಲ್ಲ, ತುಂಬ ಹೆಲ್ತಿಗೆ ತುಂಬ ಒಳ್ಳೇದಲ್ಲ. ಅದಕ್ಕೆ ಇವೆಲ್ಲ ನಮ್ಮ ಮಮ್ಮಿ ನಮಗೆ ಬುತ್ತಿ ಕಟ್ಟಿ ಕಳ್ಸ್ಯಾಳ. ಅವಲಕ್ಕಿ ಚುಡುವ ಎಲ್ಲ ತುಂಬ ಟೇಸ್ಟ್ ಚೆನ್ನಾಗಿತ್ತು. ಇಲ್ಲಿ ನೋಡಿ, ಊರಿಗೆ ಹೋಗಿ ಬಂದ್ಮೇಲೆ ಮನೆ ಹೆಂಗೆ ಆಗ್ಬಿಟ್ಟೈತೆ, ಎಲ್ಲ ಎಲ್ಲ ಸಾಮಾನು ಎಲ್ಲಿಂದಲ್ಲಿ ಬಿದ್ದುಬಿಟ್ಟಿದಾವ. ಇಲ್ಲಿ ನೋಡಿ, ಹಾಲೆಲ್ಲ ಸಾಮಾನು. ಇಲ್ಲಿ ನೋಡಿ, ನನ್ನ ಮಗಳು ಕೂಡ ಎಲ್ಲ ಸಾಮಾನು ತೆಗಿತಿದ್ದಾಳೆ. ಅವಳಿಗೆ ಜಸ್ಟ್ ಬಿಟ್ಬಿಟ್ರೆ ಸಾಕು, ಎಲ್ಲ ಸಾಮಾನು ತೆಗಿತಾಳೆ. ಇಲ್ಲಿ ಅಡುಗೆ ಮನೆ ಬಾಂಡೆವೆಲ್ಲ ತೊಳೆದಿಟ್ಟೀನಿ. ಇನ್ನು ನೆಕ್ಸ್ಟ್ ಇವೆಲ್ಲ ಕ್ಲೀನ್ ಮಾಡಬೇಕು. ಇಲ್ಲಿ ನೋಡಿರಿ, ಬೆಡ್ರೂಮ್ಗೆ ಹೋದ್ರೆ ಬೆಡ್ರೂಮ್ದಾಗ ಅಲ್ಲಿ ತೆಗಿತಾಳೆ, ಇಲ್ಲಿ ಹಾಲ್ದಾಗ ಸಾಮಾನು ತೆಗೆಯೋದು. ಆ ತುಂಟಾಟನೇ ಜಾಸ್ತಿ. ಸೊ ನಾನಿಲ್ಲಿ ಫಸ್ಟ್ ಹಾಲೆಲ್ಲ ಕ್ಲೀನ್ ಮಾಡ್ಕೊತೀನಿ, ಬೆಡ್ಶೀಟೆಲ್ಲ ಚೇಂಜ್ ಮಾಡಕತ್ತೀನಿ. ವೀಕ್ಲಿ ಟ್ವೈಸ್ ನಾನು ಬೆಡ್ಶೀಟ್ ಚೇಂಜ್ ಮಾಡೇ ಮಾಡ್ತೀನಿ. ಆ್ಯಂಡ್ ಎವ್ರಿ ವೀಕ್ ನಾನೆಲ್ಲ ಪಿಲ್ಲೋ ಕೇಸಸ್ ಎಲ್ಲ ತೊಳಿತೀನಿ. ಇಲ್ಲಾಂತಂದ್ರೆ ಹೊಲ್ಸಾಗ್ಬಿಡ್ತಾವಲ್ಲ ನಮ್ಮ ಸ್ಕಿನ್ನಿಗೆ ಮತ್ತು ಆ್ಯಕ್ನೇಸ್ ಅವೆಲ್ಲ ಆಗ್ತಾವೆ. ಹಾಗಾಗಿ ಎವ್ರಿ ವೀಕ್ ನಾವು ಪಿಲ್ಲೋ ಕವರ್ಸು ವಾಶ್ ಮಾಡ್ಕೊಳ್ಳೇಬೇಕು. ಆ್ಯಂಡ್ ಬೆಡ್ಶೀಟು ವೀಕ್ಲಿ ಟ್ವೈಸ್ change ಮಾಡ್ಕೋಬೇಕು. ಇಲ್ಲಿ ನೋಡಿ, ನಮ್ಮ ಪಾಪು ಕೂಡ ಹೆಂಗೆ ಆಟ ಆಡಕತ್ತಾಳ, ಮೇಲಿನ ಕೆಳಗೆ, ಕೆಳಗಿನ ಮೇಲೆ ತುಂಬ ಆಟ ಆಡ್ತಾಳೆ. ನಾನು ಎಲ್ಲಿ ಏನು ಕೆಲಸ ಮಾಡ್ತೀನಿ, ಅವಾಗ ಕೂಡ ಅದ್ರ ಜೊತೆ ಆಟ ಆಡ್ಕೋತ ಕುಂತಿರ್ತಾಳೆ. ಸೊ ಈ ರೀತಿಯೇ ನಾನು ಕೆಲಸ ಮಾಡೋ ಜೊತೆ ಅವಳಿಗೆ ಹ್ಯಾಂಡಲ್ ಮಾಡ್ಕೋತ, ಅವಳ ಜೊತೆನೇ ಆಟ ಆಡ್ಕೋತ ಮಾಡ್ಕೋಬೇಕು. ಮೊದಲೆಲ್ಲ ನಾವು ನಾವಾಗಿ ಫ್ರೀಯಾಗಿ ಮಾಡ್ಕೊಂಡು 12 ಓ ಕ್ಲಾಕ್ವರೆಗೆ ಎಲ್ಲ ಕೆಲಸ ಆಗ್ತಿತ್ತು. ಇವಾಗ ಹಾಗಿಲ್ಲ, ಇವಾಗೆಲ್ಲ ಚೇಂಜ್ ಆಗೈತೆ. ಬೇಬಿ ಬಂದಮೇಲೆ ಫುಲ್ ಚೇಂಜ್. ಎಲ್ಲ ಅವಳ್ದು ಆಟ ಸಾಮಾನು ಎಲ್ಲ ಕಡೆ ಇದಾವೆ ಆಲ್ಮೋಸ್ಟು. ಅವಳಿಗೋಸ್ಕರ, ಅವಳ ಸಲಕ ಅಂತೇಳಿ ನಾನು ಎಷ್ಟೊಂದು ಆಟ ಸಾಮಾನು ತೊಗೊಂಡೀನಿ. ಅವಳು ಅದ್ರ ಜೊತೆ ಆಟನೇ ಆಡೋದಿಲ್ಲ. ಕಿಚನಲ್ಲಿ ಬಂದು ಹಾಂಡೆ ಬಾಂಡೆ ಜೊತೆನೇ ಆಟ ಆಡ್ತಾಳೆ. ಚಮಚ, ಬುಟ್ಟಿ, ಬೊಗಣಿ ಅವೇ ತೆಗ್ದು ಅದ್ರ ಜೊತೆನೇ ಆಟ ಆಡ್ತಾಳೆ. ಇವಾಗ ನಾನು ಬೆಡ್ರೂಮಿಗೆ ಬಂದಮೇಲೆ ಇಲ್ಲೂ ಇಲ್ಲೂ ಬಂದು ಆಟ ಆಡ್ತಿದ್ದಾಳೆ. ಇವಾಗ ನಾನು ಬೆಡ್ರೂಮ್ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ನಮ್ಮ ಹತ್ರ ಬೆಡ್ ಇಲ್ಲ, ನಮ್ಮ ಬೆಡ್ರೂಮ್ ಸಣ್ಣದದ, ರೆಂಟೆಡ್ ಅಪಾರ್ಟ್ಮೆಂಟ್ ಅಲ್ಲ, ಹಾಗಾಗಿ ಬೆಡ್ರೂಮ್ ಸಣ್ಣದದ ಅಂತೇಳಿ ನಾವು ಬೆಡ್ಡೇನು ತೊಗೊಂಡಿಲ್ಲ, ಮಂಚ ಏನು ತೊಗೊಂಡಿಲ್ಲ. ತೊಗೊಂಡ್ರೆ ಫುಲ್ ರೂಮ್ ಪ್ಯಾಕ್ ಆಗುತ್ತೆ ಅಂತೇಳಿ ತೊಗೊಂಡಿಲ್ಲ. ಇದು ಒಂದು ಬೆಡ್ ತೊಗೊಂಡಿದ್ದೀವಿ. ಇದು ಬೆಡ್ಡೇ ಹಾಕ್ತೀವಿ ಮತ್ತು ಬೆಳಗ್ಗೆ ಎತ್ತಿಡ್ತೀನಿ. ಅಲ್ಲಿ ಗೋಡೆಗೆ ಹಗ್ಗ ಇದೆ, ಅದಕ್ಕೆ ಎತ್ತಿ ಇಟ್ಬಿಡ್ತೀನಿ. ಬೆಳಗ್ಗೆ ಡ್ಯೂಟಿಗೆ ಎಲ್ಲರೂ ಹೋದ್ಮೇಲೆ ನಾನು ಮನೆ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಇವಾಗ ಹಾಲ್ ಕ್ಲೀನ್ ಮಾಡಿಕೊಂಡು ಇವಾಗ ನೆಕ್ಸ್ಟ್ ಬೆಡ್ರೂಮ್ದಲ್ಲೆಲ್ಲ ತೆಗಿತಿದ್ದೀನಿ. ಇಲ್ಲಿ ಬೇಬಿ ತುಂಟಾಟ ನೋಡಿ ಹೆಂಗೆ ಆಡ್ತಿದ್ದಾಳೆ ಅವಳು. ಇದು ಹಗ್ಗ ಅದಲ್ಲ, ಹಗ್ಗದ ಹಿಂದೆ ಸಿಗಿಸ್ಬಿಡ್ತೀನಿ. ಇದು ಬೆಡ್ಡಿಗೆ ಹಿಂಗೆ ಎತ್ತಿ ನಿಲ್ಲಿಸ್ಬಿಡ್ತೀನಿ ಮತ್ತು ರಾತ್ರಿಗೆ ಹಾಕ್ಕೊಳ್ತೀನಿ. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ, ಈ ರೀತಿ ನಾನು ಎತ್ತಿ ಇಟ್ಬಿಡ್ತೀನಿ. ರೂಮ್ ಸಣ್ಣದಿದೆ, ಪಲಂಗ್ ಹಾಕ್ಬಿಟ್ರೆ ಫುಲ್ಲು ಪ್ಯಾಕ್ ಆಗಿಬಿಡುತ್ತೆ, ನಮಗೆ ಓಡಾಡೋಕೆ ಅದೆಲ್ಲ ಜಾಗ ಇಲ್ಲ ಅಂಥೇಳಿ ನಾವು ತೊಗೊಂಡೇ ಇಲ್ಲ. ಈ ರೀತಿ ಎತ್ತಿ ಇಟ್ಬಿಡ್ತೀವಿ ಅಷ್ಟೆ.
ಮತ್ತು ನಾವು ನೆಕ್ಸ್ಟ್ ಶಿಫ್ಟ್ ಆದ್ವಿ ಅಂದರೆ ಅವಾಗ ತೊಗೋಬೋದು ಅಂತೇಳಿ ಬಿಟ್ಬಿಟ್ಟಿದ್ದೀವಿ. ಇಲ್ಲಿ ನೋಡಿ, ನಾವು ಊರಿಗೆ ಹೋಗಿ ಬಂದಮೇಲೆ ಎಲ್ಲ ಮೆಸಿ ಮೆಸಿ ಬಟ್ಟೆಗಳೆಲ್ಲ ಎಲ್ಲಿಂದಲ್ಲಿ ಬಿದ್ದಿದ್ದಾವೆ. ಆ್ಯಂಡ್ ಇದು ಒಂದು DIY skirt. ಹೇಗೆ ಮಾಡ್ದಂದರೆ, ಇದು ಫ್ರಾಕ್ ಇತ್ತು ಆ್ಯಕ್ಚುಲಿ. ಅವ್ರು ನಮ್ಮ ತಂಗಿ ತಂದಿದ್ಲು ಫ್ರಾಕ್ 1.5 ಮಂತ್ ಇದ್ದಾಗ. ಅದು ಫ್ರಾಕ್ ಇವಾಗ ಬರ್ತಿಲ್ಲ ಅಂತೇಳಿ ಮ್ಯಾಲಿನ ಟಾಪ್ ಕಟ್ ಮಾಡಿಸಿ ಕೆಳಗಿನ ಸ್ಕರ್ಟಿಗೆ ಎಲಾಸ್ಟಿಕ್ ಹಾಕಿ ಸ್ಟಿಚ್ ಮಾಡಿಸಿದ್ದೀನಿ. ಮ್ಯಾಲೆ ಒಂದು ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಕ್ಲಾತ್ ಹಚ್ಚಿ ಸ್ಟಿಚ್ ಮಾಡಿಸಿದ್ದೀನಿ. ಸೊ ಅದು DIY skirt ready <laughs> ಮಾಡ್ಕೊಂಡೀನಿ ನಾನು. ಅದ್ರ ಮೇಲೆ ಅದು ಪಿಂಕ್ ಕಲರ್ ಟಾಪ್ ಇವಾಗೆ ತೋರಿಸ್ದ್ನಲ್ಲ, ಅದು ಹಾಕಿ ಹಾಕ್ತೀನಿ ನಾನು. ಇನ್ನೊಮ್ಮೆ ಯಾವಾಗಾದ್ರೂ ಅವಳಿಗೆ ಹಾಕಿದಾಗ ನಿಮಗೆ ತೋರಿಸ್ತೀನಂತ. ಆ್ಯಂಡ್ ಎಲ್ಲ ಬಟ್ಟೆಗಳೆಲ್ಲ ಮಡಚಿಡ್ತಿದ್ದೀನಿ, ಎಲ್ಲ ಎಲ್ಲಿಂದಲ್ಲಿ ಬಿದ್ದಿದ್ವು. ಸಂಕ್ರಾಂತಿ ಹಬ್ಬ ಅಂತೇಳಿ ಊರಿಗೆ ಹೋಗಿ ಬಂದಮೇಲೆ ಬಟ್ಟೆಗಳೆಲ್ಲ ಹಂಗೆ ಇದ್ವು ಲಗೇಜ್ದಲ್ಲಿ, ನಾನು ಅನ್ಪ್ಯಾಕ್ ಮಾಡಿರಲಿಲ್ಲ. ಸೊ ಇವಾಗ ಅದೇ ಅನ್ಪ್ಯಾಕ್ ಮಾಡ್ತಿದ್ದೀನಿ. ಬೇಬಿ ಹೇಗೆ ಸುಟ್ಕೇಸ್ ಮೇಲೆ ಕೂತಿದ್ದಾಳೆ ನೋಡಿ. ಇದೇ ರೀತಿ ಎಲ್ಲ ತುಂಟಾಟ ಮಾಡ್ತಾಳೆ ಅವಳು, ಎಲ್ಲ ಬಟ್ಟೆ ತೆಗಿತಾಳೆ, ಅವಳೇ ತೆಗಿತಾಳೆ. ಆಮೇಲೆ ಕೊಡು ಅಂದ್ರೆ ಕೊಡ್ತಾಳೆ, ಹೆಲ್ಪು ಮಾಡ್ತಾಳೆ, ಹಾಗೆ ನಾಟಿನೆಸ್ ಜಾಸ್ತಿ ಅವಳದು. ಸೊ ಇದೇ ರೀತಿ ಆಟ ಆಡ್ಕೋತ ಮನೆ ಕೆಲಸ ಮಾಡ್ಕೋಬೇಕು ನಾನು ಅಷ್ಟೇ. ಇಲ್ಲಿ ನೋಡಿ ಹೆಂಗೆ ತೆಗಿತಿದ್ದಾಳೆ, ಕೊಡು ಅಂತಂದ್ರೂ ಕೊಡ್ತಾಳೆ, ಒಂದು ಒಂದು ಕೊಡ್ತಾಳೆ, ಎಲ್ಲ ಹೆಲ್ಪ್ ಮಾಡ್ತಾಳೆ. ಪಾಪುಗಳಿಗೆ ನಾವು ಹೀಗೆ ಹೇಳ್ಕೊಬೇಕು, ಒಂದು ಕೊಡು ಕೊಡು ಅಂತಂದರೆ ಅವ್ರು ತಾನೇ ಕೊಡ್ತಾರೆ. ಇದರಿಂದ ಅವರಿಗೂ ಫಿಸಿಕಲ್ ಆ್ಯಕ್ಟಿವಿಟಿ ಆಗುತ್ತೆ ಆ್ಯಂಡ್ ನಮ್ಮ ಕೆಲಸನೂ ಒಂದು 10% ಈಸಿ ಆಗ್ತೈತಿ. ಸೊ ಇದೇ ರೀತಿ ನಡೀತಾ ಇದೆ. ಇನ್ನು ಚಳಿ ನಮ್ಮ ಹತ್ರ ಜಾಸ್ತಿನೇ ಇದೆ, ಅದಕ್ಕೆ ಅವಳಿಗೆ ಸ್ವೆಟ್ರ್ ಹಾಕ್ತಿದ್ದೆ. ಅದು ಒಯ್ದಿದ್ನಲ್ಲ ಹಾಗೆ ಸಿಕ್ತಂತೇಳಿ ಹಾಕ್ತಿದ್ದೆ. ಇಲ್ಲಿ ನೋಡಿರಿ ಇವಾಗ ನನ್ನ ಕೂದಲು ಹೆಂಗೆ ಎಳಿತಾಳೆ ಅವಳು, ಕೂದಲು ಅಂತೂ ಜೋರ್ಸಾಗಿ ಎಳಿತಾಳೆ. ಇದ್ರ ಜೊತೆನೇ ನನ್ನ ಜೊತೆ ಕುಸ್ತಿ ಆಡ್ತಾಳೆ ನನ್ನ ಮಗಳು. ಇದೇ ರೀತಿ ನಾಟಿ ನಾಟಿನೆಸ್ ಚಾವ್ ಚಾವ್ ಮಾಡೋದು ಭಾಳ ಜಾಸ್ತಿ. ಅಲ್ಲಿ ನೋಡಿ, ನಾ ಕಡಿ ಇಡ್ತೀನಿ, ಅವಳು ಕೆಳಗೆ ಹಾಕೋದು, ಕಡಿ ಇಡ್ತೀನಿ ಕೆಳಗೆ ಹಾಕೋದು, ಇದೇ ಥರ ಸತಾಯಿಸ್ತಾಳೆ. ಇಲ್ಲಿ ನೋಡಿ ಹೆಂಗೆ ನಾನು ಹಿಡಿಯೋಕೆ ಬಂದರೆ ಹೆಂಗೆ ಓಡ್ತಿದ್ದಾಳೆ ಅವಳು. ಫುಲ್ ನಾಟಿನೆಸ್ ಎಂಜಾಯ್ ಮಾಡ್ಕೋತಾ ಆಟ ಆಡೋದು ಆ್ಯಂಡ್ ಮನೆ ಕೆಲಸ ಮಾಡ್ಕೊಂತ. ಈಗ ನೋಡಿ ಬೆಡ್ರೂಮು ಸ್ವಚ್ಛ ಆಯಿತು, ಆಲ್ಮೋಸ್ಟ್ 50% ಸ್ವಚ್ಛ ಆಯಿತು. ಆ್ಯಂಡ್ ಇವೆಲ್ಲ ಹಾಸಿಗೆಗಳೆಲ್ಲ ಇಲ್ಲೇ ಬೆಡ್ ಮೇಲೆ ಇಟ್ಕೊಳ್ತೀನಿ, ಯಾಕಂದರೆ ಇವಾಗ ಅಲ್ಲಿ ಒಳಗೂ ಬೆಡ್ರೂಮ್ದಲ್ಲೂ ಫುಲ್ ಆಗೈತೆ. ಆ್ಯಂಡ್ ಇಲ್ಲೇ ಇಟ್ಟು ಇವಾಗ ಅವಳಿಗೆ ಬ್ರೇಕ್ಫಾಸ್ಟ್ ಮಾಡ್ಬೇಕಂತೇಳಿ ನಾನು ಅಲ್ಲಿ ಬ್ರೇಕ್ಫಾಸ್ಟ್ ಉಪ್ಪಿಟ್ಟು ಮಾಡ್ಬೇಕಂತೇಳಿ ಉಪ್ಪಿಟ್ಟು ಮಾಡ್ಕೊಳ್ತಿದ್ದೆ. ಇಲ್ಲಿ ನೋಡಿ ನಾನು ಇವಾಗ ತಾನೇ ಎಲ್ಲ ಕ್ಲೀನ್ ಮಾಡಿ ಹೋಗಿದ್ದೀನಿ, ಮತ್ತೆ ಹೆಂಗೆ ಬಂದು ಎಲ್ಲ ತೆಗ್ದಿದ್ದಾಳೆ. ಸೊ ಓಕೆ, ಇಲ್ಲಿ ನಾನು ಸೌತೆಕಾಯಿ ಮತ್ತು ಗಜ್ರಿ ಗೀರು ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಕುದಿಯೋಕೆ ಇಟ್ಟಿದ್ದೀನಿ. ಇಲ್ಲಿ ನೋಡಿರಿ ಹೆಂಗೆ ಹಿಂದೆ ಬಂದು <laughs> ಜೊತೆ ಬೀಳ್ತಿದ್ದಾಳೆ. ಆ್ಯಂಡ್ ಅಲ್ಲಿ ಉಪ್ಪಿಟ್ಟು ಮಾಡೋಕ್ಕೆಲ್ಲ ನೀರು ಹೆಸ್ರಿಗೆ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲೂ ಮಲ್ಕೋತೀನಿ ಅಂತ ಬಂದಳು, ಮತ್ತು ಹಂಗೆ ಉಪ್ಪಿಟ್ಟು ರೆಡಿ ಮಾಡಿ ಅವಳಿಗೆ ತಿನ್ನಿಸ್ತಿದ್ದೀನಿ. ಇಲ್ಲೇ ತಿನ್ನಿಸಿ ಮಲಗಿಸ್ಬಿಟ್ಟೆ. ಸೊ ಇದೇ ರೀತಿ ಆಯಿತು ನನ್ನ ಮಾರ್ನಿಂಗ್ ಬೆಳಗ್ಗೆ ರುಟೀನ್. ನೋಡಿದ್ರಲ್ಲ ಎಷ್ಟು ಬ್ಯುಸಿ ಬ್ಯುಸಿಯಾಗಿ. ಆ್ಯಂಡ್ ಆಮೇಲೆ ನಾವು ಆಫ್ಟರ್ನೂನು ಹೊರಗೆ ಬಂದಿದ್ವಿ, ಡಿಮಾರ್ಟಿಗೆ ಬಂದಿದ್ವಿ, ಸ್ವಲ್ಪ ಕಿರಾಣಿ ಸಾಮಾನು ತೊಗೊಳ್ಬೇಕಂತ ಹೇಳಿ. ಅವ್ರ ಪಪ್ಪನೂ ಬಂದಿದ್ದರು, ಅವ್ರ ಜೊತೆ ಬಂದಿದ್ವಿ ನಾವಿಲ್ಲಿ ಹೊರಗೆ. ಇದು ನೋಡಿರಿ ನಮ್ಮ ಮನೆ ಹತ್ರ ಇರೋ ಡಿಮಾರ್ಟು.
ಆ್ಯಂಡ್ ಬೇಬಿಗೆ ನಾವು ಈ ರೀತಿ ಕ್ಯಾರಿಯರ್ದಲ್ಲೇ ತೊಗೋತೀವಿ ಹೊರಗೆ ಹೋಗ್ದೆ, ಯಾಕಂದ್ರೆ ಅವಳು ಕೆಳಗೆ ಹಾಗೆ ಎತ್ಕೊಂಡಿದ್ವಂದ್ರೆ ಕೆಳಗೆ ಇಳ್ಸು ಅಂತ ಹೇಳ್ತಾಳೆ. ಆ್ಯಂಡ್ ಎಲ್ಲ ಕಡೆ ಓಡಾಡಿ ಎಲ್ಲ ಸಾಮಾನು ತೆಗಿತಾಳೆ. ಲಾಸ್ಟ್ ಟೈಮ್ ನಾವು ಇದೇ ರೀತಿ ನಮ್ಮ ಮನೆ ಹತ್ರ ಇರೋ ರಿಲಯನ್ಸಿಗೆ ಹೋಗಿದ್ವಿ, ಕ್ಯಾರಿಯರ್ ಏನು ಒಯ್ದಿದ್ದಿಲ್ಲ. ಅವಾಗ ಬಿಟ್ಬಿಟ್ಟಿದ್ವಿ, ಎಲ್ಲ ಸಾಮಾನು ಎಲ್ಲ ತೆಗೆದು ಹಾಕಿದ್ಲು ಅಲ್ಲಿ ಕೆಳಗೆ. ಅವ್ರಂದರು ನೀವು ಇಡ್ಬೇಕು ಮ್ಯಾಲ ಅಂತ. ಹಾಗಾಗಿ ನಾವು ಆವತ್ತಿನ ಹಿಡಿದು ಎಲ್ಲೋದ್ರೂ ಬೇಬಿ ಕ್ಯಾರಿಯರ್ ಕಂಪಲ್ಸರಿ ತೊಗೊಳ್ತೀವಿ. ಇದು ಮೈಲೋ ಬ್ರ್ಯಾಂಡಿನ ಕ್ಯಾರಿಯರು, ತುಂಬ ಯೂಸ್ಫುಲ್ಲು. ಅದಕ್ಕಿಂತ ಮೊದಲು ನಾನು ಲವ್ ಲ್ಯಾಪ್ ಕ್ಯಾರಿಯರ್ ಬ್ಯಾಗ್ ಯೂಸ್ ಮಾಡ್ತಿದ್ದೆ. ನಾನು ನಿಮಗೆ ಮತ್ತೆ ನೆಕ್ಸ್ಟ್ ವ್ಲಾಗ್ದಲ್ಲಿ ಶೇರ್ ಮಾಡ್ತೀನಿ ನಾನು ಯಾವ ಬ್ರ್ಯಾಂಡ್ ಯಾವ್ದು ಯೂಸ್ ಮಾಡ್ತಿದ್ದೀನಿ ಅಂತೇಳಿ. ಇಲ್ಲಿ ನೋಡ್ರಿ, ಬೇಬಿ ಅವಳು ಶಾಪ್ ಮಾಡ್ತಾಳೆ, Specs ತೊಗೋತೀನಂತೆ Specs ತೊಗೊಂಡು ಹಾಕೊಳ್ತಿದ್ಲು. ಆ್ಯಂಡ್ ಸೇಲ್ ನಡೀತಿದೆ ಡಿಮಾರ್ಟ್ದಲ್ಲಿ. ಬೇಬಿಗೆ ಈ ಸ್ಲಿಪ್ಪರ್ಸ್ ಬೇಕಂತ ಅದೇ ಸ್ಲಿಪ್ಪರ್ಸ್ ಹಾಕೊಂಡು ತಿರುಗ್ತಿದ್ಲು. ಅವಳಿಗೆ ಒಂದು ಸ್ಯಾಂಡಲ್ ತೊಗೊಂಡ್ವಿ, ಇಲ್ಲಿ ಆಫರ್ದಲ್ಲಿ ಇತ್ತು ಅಂತೇಳಿ ಒಂದು ಸ್ಯಾಂಡಲ್ ತೊಗೊಂಡು. ಇವಾಗ ಸಮ್ಮರೆಲ್ಲ ಬೂಟ್ ಶೂಸ್ ಹಾಕಿದ್ರೆ ಕುದೀತದಲ್ಲ ಕಾಲಿಗೆ ಅಂತೇಳಿ ಸ್ಯಾಂಡಲ್ಸ್ ತೊಗೊಂಡಿದ್ದೀವಿ. ಈ ರೀತಿ ಸ್ಮೂತಾಗಿ ಸಾಫ್ಟಾಗಿದ್ದಿದ್ದು ತೊಗೊಂಡೀನಿ. ಆ್ಯಂಡ್ ಅವಳಿಗೆ ಅದೇ ಸ್ಲಿಪ್ಪರ್ ಬೇಕಂತ ಅದೇ ಹಾಕೊಂಡು ತಿರುಗ್ತಿದ್ಲು. ಈಗ ಕೆಳಗೆ ಬಿಟ್ಟರೆ ಈ ರೀತಿ ಎಲ್ಲ ಕಡೆ ತಿರುಗಿ ಎಲ್ಲ ಸಾಮಾನು ತೆಗಿತಾಳೆ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಕಡೆ ಸೇಲ್ ನಡೀತಿದೆ ನೋಡಿರಿ ನೀವು. ನಾನೊಂದು ಥರ್ಮಸ್ ತೊಗೊಂಡಿದ್ದೀನಿ, ಆಫರ್ನಲ್ಲಿ ಬರ್ತಿತ್ತು, ಮಿಲ್ಟನ್ ಬ್ರ್ಯಾಂಡಿಂದು 1000 ml. ಬೇಬಿದು ಹಾಲು ಕ್ಯಾರಿ ಮಾಡ್ಬೇಕಂತ ಹೇಳಿ ಥರ್ಮಸ್ ತೊಗೊಂಡಿದ್ದೀವಿ. 1000 ml ಆಫರ್ನಲ್ಲಿ ಸಿಕ್ತು. 1200 ಇದ್ದಿದ್ದು ನಮಗೆ 1000 ರುಪೀಸ್ದಲ್ಲೇ ಸಿಕ್ತು. ಹಾಗಾಗಿ ಅದು ತೊಗೊಂಡಿದ್ವಿ. ನಾನು ಡಿಮಾರ್ಟ್ದಲ್ಲಿ ಏನೇನು ಶಾಪಿಂಗ್ ಮಾಡೀನಿ ಎಲ್ಲ ನಿಮಗೆ ನೆಕ್ಸ್ಟ್ ವ್ಲಾಗ್ದಲ್ಲಿ ತೋರಿಸ್ತೀನಂತ. ಅದಾದಮೇಲೆ ನಾವು ಮನೆಗೆ ಹೋದ್ವಿ. ಆ್ಯಂಡ್ ಸಂಜೆ ಕಡೆ ನಮ್ಮ ಮನೆ ಹತ್ರ 6, 6:30 ಅರೌಂಡು ಮಂಕಿ ಬಂದಿತ್ತು. ಬೇಬಿ ನೋಡಿ ತುಂಬ ಖುಷಿ ಆದ್ಲು. ಅದು ಹೆಂಗೆ ಇತ್ತು, ಫಸ್ಟ್ ಟೈಮ್ ಬೇಬಿ ನೋಡಿದ್ದು ಮಂಕಿಗೆ, ಅದು ನೋಡಿ ತುಂಬ ಇಷ್ಟಪಟ್ಲು. ಸೊ ಇದೇ ರೀತಿ ನನ್ನ ಬೆಳಗ್ಗೆಯಿಂದ ಸಂಜೆವರೆಗೂ ರೂಟೀನ್ ವ್ಲಾಗ್ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್ಗೆ. ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.